ಬೇಸಿಗೆ ಕಾಲ ದಿನದಿಂದ ದಿನ ತಾಪಮಾನ ಹೆಚ್ಚಾಗುತ್ತಿದೆ. ಇದರ ಪರಿಣಾಮ ಏನಾಗುತ್ತಿದೆ? ಬೆಂಗಳೂರಿನಲ್ಲಿ ಎಲ್ಲ ಕಡೆನೂ ನೀರಿನ ಸಪ್ಲೈ ಕಡಿಮೆ ಆಗಿದೆ. ಜನರು ಏನು ಹೇಳ್ತಿದ್ದಾರೆ? ಬಹುಶಃ ಅವ್ರಿಗೆ ಕುಡಿಯೋ ನೀರು ಇಲ್ಲ, ಸ್ನಾನ ಮಾಡೋಕ್ಕೂ ನೀರಿಲ್ಲ, ಯಾವುದೇ ಯಾವುದೇ ರೀತಿಯಾದ ದಿನ ದಿನ ಬಳಕೆಗೆ ನೀರು ಇಲ್ಲಿ ಲಭ್ಯವಿಲ್ಲ. ನಾವು ಬಾಬಾಸಾಪಾಳ್ಯನಲ್ಲಿದ್ದೀವಿ. ಇದು KR Puram ಕಾನ್ಸ್ಟಿಟ್ಯೂನ್ಸಿಗೆ ಬರುತ್ತೆ. ಇಲ್ಲಿನ ಜನ ಏನಂತಿದ್ದಾರೆ ನೀರಿನ ಹಾಹಾಕಾರಕ್ಕೆ? ಏನಕ್ಕೆ ನೀರು ಸಿಗ್ತಾ ಇಲ್ಲ? ಎಷ್ಟು ದಿನದಿಂದ ನೀರು ಸಿಗ್ತಾ ಇಲ್ಲ? ಯಾಕೆ ಈ ಥರ ಸಮಸ್ಯೆ ನಿಮ್ಗೆ ಆಗ್ತಾ ಇದೆ?
ನಮ್ಗೆ 5 ತಿಂಗಳಿಂದ ನೀರು ಸಿಗ್ತಾ ಇಲ್ಲ ಸರ್. 5 ತಿಂಗಳಿಂದ ಟ್ಯಾಂಕರ್ ಮಾಫಿಯಾ, ಟ್ಯಾಂಕರ್ ಓಡಿಸ್ಕೊಂಡೇ ನಾವು ಇದು ಮಾಡ್ತೀವಿ. ಕಾರ್ಪೊರೇಷನ್ CMC ನೀರಂತೂ ನಮಗೆ 5 ಮಂತ್ಸಿಂದ ಬಂದೇ ಇಲ್ಲ. ಏನಾದರೂ ಹೇಳಿದ್ರೆ ಇಲ್ಲ ಮಳೆ ಬಂದಿಲ್ಲ ನೀರಿಲ್ಲ ಅಂತಾರೆ ಹೊರತು ಸಮಸ್ಯೆನ ಪರಿಹಾರ ಮಾಡ್ತಾ ಇಲ್ಲ. ಎಲೆಕ್ಷನ್ ಟೈಮಲ್ಲಿ ಬರ್ತಾರೆ, ಟ್ಯಾಂಕರ್ ಫ್ರೀ ಟ್ಯಾಂಕರ್ ಓಡಿಸ್ತಾರೆ. ಬಟ್ ಇವಾಗ ಏನು ಮಾಡ್ಬೇಕು ನಾವು? ವಿತೌಟ್ ಎಲೆಕ್ಷನ್ ಇದ್ದಾಗ ನಾವೇನು ಮಾಡ್ಬೇಕು? ಪಬ್ಲಿಕ್ಕು ನೀರಿಲ್ಲ ಅಂದರೆ ಹೇಗೆ ಜೀವನ ಮಾಡೋಕ್ಕಾಗತ್ತೆ ಪಬ್ಲಿಕ್ಕು? ಅರ್ಥ ಮಾಡ್ಕೊಬೇಕಲ್ಲ ಸರ್. MLA ಆಗಲಿ ಯಾರಾದರೂ ಆಗಲಿ ಅರ್ಥ ಮಾಡ್ಕೊಬೇಕು. ಪ್ಲೀಸ್ ನೀರು ಪ್ರೊವೈಡ್ ಮಾಡೋಕೆ ಹೇಳಿ ಸರ್.
ನೀವೇನು ಹೇಳ್ತೀರಿ?
ಒಂದು ವರ್ಷದಿಂದ ನಮಗೆ ಇದೇ ಪ್ರಾಬ್ಲಮ್. ನಾವು ಆ ಕಡೆ ಇರೋದು, MM ಗಾರ್ಡನಲ್ಲಿ ಇದ್ದೀವಿ. ಒಂದು ವರ್ಷದಿಂದ ನೀರು ಸಿಗ್ತಾನೇ ಇಲ್ಲ ನಮಗೆ. ಫೋನ್ ಮಾಡಿದ್ರು ಅವ್ರು ರಿಸೀವ್ ಮಾಡಿದ್ರು, ಬರ್ತೀವಿ ಈಗ ಬರ್ತೀವಿ ಆಗ ಬರ್ತೀವಿ ಅಂತಾರೆ. 5 ಡೇಸ್ ಆದರೂ ಬರ್ತಾ ಇಲ್ಲ. ಈ ನಡುವೆ 3 ತಿಂಗಳಿಂದ ಈ ಪ್ರಾಬ್ಲಮ್ ನಾವು ಫೇಸ್ ಮಾಡ್ತಾ ಇದ್ದೀವಿ.
ನೀವೇನು ಬಳಸಿರಿ?
ಈಗ ನಾರ್ಮಲ್ ಆಗಿ ಹೇಳಿದ್ರೆ ಒಂದು 30-50 ತೌಸಂಡ್ ಎಲ್ರಿಗೂ ಸ್ಯಾಲ್ರಿ ಬರೋದು. ಒಂದು ಲೋಡ್ಗೆ 1000 1500 ಪೇ ಮಾಡಿದ್ರೆ ವಾರಕ್ಕೆ 3 ಲೋಡು ಅಂದರೆ ಅಲ್ಲಿಗೆ 3,500-5,000 ರೂಪಾಯಿ ಒಂದು ವಾರ ಖರ್ಚು ಮಾಡಿದ್ರೆ, ನೀರಿಗೆ ಬರೋ ದುಡ್ಡೆಲ್ಲ ನಾವು ನೀರಿಗೆ ಖರ್ಚು ಮಾಡಿದ್ರೆ ಜೀವನ ಹೆಂಗೆ ಮಾಡೋದು ಹೇಳಿ?
ಇನ್ನೊಂದು ಗೌರ್ಮೆಂಟ್ ಅವ್ರು 2000 ಕೊಡ್ತಾರೆ, ಇನ್ನೊಂದು ಕೊಡ್ತಾರೆ, ಎಲ್ಲ ಕೊಡೋದು ಬೇಕಾಗಿಲ್ಲ ನಮಗೆ.
ಮಕ್ಕಳು ಫೀಸು ಅವು ಇವು ಇವೆಲ್ಲ ಹೆಂಗೆ ಮಾಡೋದು? ಇದು ತುಂಬ ಕಷ್ಟ.
ಯಾವ ಫೆಸಿಲಿಟೀಸ್ ಕೊಡೋದು ಬೇಕಾಗಿಲ್ಲ ನಮಗೆ.
ದುಡ್ಡು ಕೊಟ್ರು ನೀರು ಕೊಡ್ತಾ ಇಲ್ಲ.
ನೀರು ಬೇಕು, ನೀರು ಬೇಕು. ಫಸ್ಟ್ ಆಫ್ ಆಲ್ ನಮಗೆ ನೀರು ಬೇಕು.
ದುಡ್ಡು ಕೊಟ್ಟರು ನೀರು ಬರ್ತಾ ಇಲ್ಲ.
ಯಾವ ಯಾವ ಫೆಸಿಲಿಟೀಸು ಅವ್ರವ್ರು ಅಕ್ಕಿ ಕೊಡ್ತಾರೆ, ರೇಷನ್ ಕೊಡ್ತಾರೆ, ಅವೆಲ್ಲ ನನಗೆ ಬೇಕಾಗಿಲ್ಲ.
ಇವಾಗ ಕುಡಿಯೋಕ್ಕೂ ನೀರಿಲ್ಲದೆ ಸಾಯ್ಬೇಕಾಗಿರೋ ಪರಿಸ್ಥಿತಿ ಬಂದಿದೆ.
ನೀರು ಕೊಡ್ಸಕ್ಕೆ
ಚುನಾವಣೆ ಸಮಯದಲ್ಲಿ ಮಾತ್ರ ನೀವು ಫ್ರೀ ನೀರು ಕೊಡ್ತೀನಿ ಅಂತ ಹೇಳಿದ್ರಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಪಂಚಾಯತಿ ನೀರು ಬಿಡ್ತಾರೆ ಸರ್, ಬೋರ್ ನೀರು, ಆಮೇಲೆ ಬೋರಲ್ಲಿ ನೀರಿಲ್ಲ ಅಂತಾರೆ.
ಏನಿಲ್ಲ ಸರ್, ಅವ್ರು ಎಲೆಕ್ಷನ್ ಟೈಮಲ್ಲೇ ಬರೋದು ಸರ್. ಎಲೆಕ್ಷನ್ ಇಲ್ಲ ಅಂದರೆ ಪಬ್ಲಿಕ್ ಹೇಗಿದ್ದಾರೆ ಅಂತ ಅವ್ರು ವಿಚಾರಿಸಲ್ಲ. ನೋಡಿ ಸರ್, ರೋಡ್ ಹೇಗಿದೆ, ಪಬ್ಲಿಕ್ ಸರ್ವಿಸ್ ರೋಡ್ ಹೇಗಿದೆ, water ಸರ್ವಿಸ್ ಇಲ್ಲ, ರೋಡ್ ಇಲ್ಲ, ರೋಡ್ ಸರ್ವಿಸ್ ಇಲ್ಲ. ಹೇಗೆ ಸರ್ ನಾವು ಜೀವನ ಮಾಡಬೇಕು? ಒಂದ್ಸತಿ ನಾವು ಗಾಡಿ ಎತ್ಕೊಂಡು ಹೋದ್ರೆ ಈ ರೋಡಲ್ಲಿ ಮೈಕೈ ಎಲ್ಲ ನೋವು ಬರುತ್ತೆ. ಆ ಥರ ಫೆಸಿಲಿಟೀಸು ನಮ್ಗೆ ಬಾಬುಸಾಪಾಳ್ಯದಲ್ಲಿ ಏನು ಫೆಸಿಲಿಟೀಸೇ ಇಲ್ಲ.
ನಿಮ್ಮ ಶಾಸಕರಿಗೆ ಏನಾದರೂ ಇದ್ರ ಬಗ್ಗೆ ಹೇಳಿದ್ದೀರಾ ಮೇಡಮ್? ಏನಾದರೂ ರೆಸ್ಪಾನ್ಸ್ ಸಿಕ್ಕಿದೆ?
ಎಲ್ಲರಿಗೂ ಹೇಳಿದ್ದೀವಿ ಸರ್, ಎಲ್ಲರೂ ಫೀಡ್ಬ್ಯಾಕ್ ಹೋಗಿದೆ ಸರ್, ಹೋಗಿದೆ, ಎಲ್ಲ ಹೋಗಿದೆ.
ಹೇಳಿದ್ದಾರೆ ಸರ್, ಅವರು ಬೋರ್ ಹಾಕ್ಸ್ತೀವಿ ಅಂತ ಹೇಳಿದ್ರು. 15 ದಿವ್ಸಕ್ಕೆ ಮುಂಚೆನೂ ಹೋಗಿ ಎಲ್ಲ ಮಾತಾಡಿದ್ರು, ಬೋರ್ ಹಾಕ್ಸ್ತೀವಿ ಅಂತ ಹೇಳಿ ಮಾತಾಡಿದ್ದಾರೆ. ಬಟ್ ಇನ್ನು ಇದುವರೆಗೂ ಅದ್ರದ್ದು ಏನು ಮುಂದಕ್ಕೆ ಬಂದಿಲ್ಲ, ಬೋರು ಹಾಕ್ಸಿಲ್ಲ, ಏನು ಇಲ್ಲ.
ಎಲೆಕ್ಷನ್ ಟೈಮಲ್ಲಿ ಮಾತ್ರ ಬೋರ್ ನೀರು, ಎಲೆಕ್ಷನ್ ಟೈಮಲ್ಲಿ ಮಾತ್ರ ಪಂಚಾಯತಿ ನೀರು ಕೊಡ್ತಾ ಇದ್ದಾರೆ ಸರ್.
ಹೇಳಿ ಮೇಡಮ್.
ಆಮೇಲೆ ನೀರನ್ನ ಸ್ಟಾಪ್ ಮಾಡ್ತಾರೆ. ಯಾವುದೂ ಇಲ್ಲ. ನಮ್ಮ ಎರಡನೇ ರೋಡಲ್ಲಿ ಪಿಟ್ಟು ತುಂಬಿ ಪಿಟ್ ನೀರು ಹರಿತಾ ಇದೆ. ಯಾರು ಕಿವಿಗೂ ನೋಡಲ್ಲ, ಏನೂ ಕೇಳಲ್ಲ.
ಡ್ರೈನೇಜ್ ಸಮಸ್ಯೆ ಇದೆ, ರೋಡ್ ಸಮಸ್ಯೆ ಇದೆ, ನೀರು ಸಮಸ್ಯೆ ಇದೆ.
ಏನೋ ಪಂಚಾಯತ್ ನೀರು ಕೇಳಿದ್ರೆ ನಾವೇನು ಬರಲಿ ಮಾಡಲಿ, ಮಳೆ ಬಂದಿದ್ರೆ ಮಳೆನೂ ಹೋಗಿ ಕೇಳಿ ಅಂತಾರೆ. ಕುಡಿಯೋ ನೀರಿಗೂ ಸಮಸ್ಯೆ. ನಾವು ಕುಡಿಯೋ ನೀರು ಇಲ್ಲದೆ ಹೆಂಗೆ ಸಾಯೋದು ಸರ್? ಟ್ಯಾಂಕ್ ಅವರು ಬರಲ್ಲ, ದುಡ್ಡು ಕೊಟ್ಟರು ಬರ್ತಾ ಇಲ್ಲ. ದಿನ ಯೂಸ್ ಮಾಡೋ ನೀರೇ ಇಲ್ಲ ಅಂದರೆ ಜೀವನ ಹೆಂಗೆ ಮಾಡೋದು ಸರ್ ಇವಾಗ?
ಹೆಂಗ್ ಮಿಡ್ಲ್ ಕ್ಲಾಸ್ ಅವ್ರಿಗೆ ಪ್ರಾಬ್ಲಮ್ ಆಗ್ತಾ ಇರೋದು. ಹೈ ಕ್ಲಾಸ್ ಅವ್ರು ಏನೋ ದುಡ್ಡು ಕೊಡ್ತಾರೆ, ತಗೊಂತಾರೆ, ನಾರ್ಮಲ್ ಪೀಪಲ್, ಲೋ ಕ್ಲಾಸ್ ಅವ್ರಿಗೇನೋ ಒಂದು ಎರಡು ಬಕೆಟ್ ನೀರಿದ್ರೆ ಸಾಕಾಗುತ್ತೆ. ನಾವು ಮಿಡ್ಲ್ ಕ್ಲಾಸ್ ಅವ್ರು ಹೇಗೆ ಸರ್ ಈ ಸಮಸ್ಯೆ ಪರಿಹಾರ ಮಾಡೋದು? ಅವ್ರಿಗೆ ಗೊತ್ತಾಗಲ್ವಾ ಸರ್? ನೀರಿಲ್ಲ ಅಂದ್ರೆ ಹೇಗೆ ಜೀವನ ನಡೆಸ್ತಾರೆ ಸರ್?
ನಾವು ಲೀಡರ್ಸ್ಗೆ ಇಲ್ಲಿ ಬಾಬ್ಸಾಪಳ್ಯ ಲೀಡರ್ ಕೇಳಿದ್ರೆ ಅವರು ಅದೇ ಹೇಳ್ತಾರೆ, ನಾವು ಲೋಡ್ ಹಾಕ್ಸ್ಕೊಂತಾ ಇದೀವಮ್ಮ, ನಾವು ಲೋಡ್ಗಳು ಹಾಕ್ಸ್ತೀವಿ, ನಿಮ್ಮ ಹತ್ರ ದುಡ್ಡಿದೆ ನೀವು ಹಾಕ್ಸ್ಕೊಳ್ತೀರಾ, ನೀವು ಇದು ಮಾಡ್ತೀರಾ, ನಾವೇನು ಮಾಡಬೇಕು? ನಾವು ಎಲ್ಲಿ ಹೋಗೋದು? ಎಲ್ಲಿ ದುಡ್ಡು ಕೆಲಸನೂ ಇಲ್ಲ, ನೀರು ಇಲ್ಲ, ಅದೇನು ಇಲ್ಲ ಅಂದರೆ ಹೆಂಗೆ ಬೆಂಗಳೂರಲ್ಲಿ ಜೀವನ ಮಾಡೋದು ಹೇಳಿ? ಕಷ್ಟ ಅಲ್ವಾ ಇದೆಲ್ಲ?
ಕಾವೇರಿ ನೀರು ಮಾಡಿಸ್ತೀನಿ ಅಂದ್ರು MLA sir. Kaveri ನೀರು ಸರ್ವಿಸೇ ಕೊಟ್ಟಿಲ್ಲ ಸರ್. 5 ಇಯರ್ಸ್ ಆಯಿತು.
ಕನೆಕ್ಷನ್ ಕೊಟ್ಟು ಎಷ್ಟೋ ವರ್ಷ ಆಯ್ತು.
ಕನೆಕ್ಷನ್ ಕೊಟ್ಟಿದ್ದಾರೆ ಸರ್.
5 ಇಯರ್ಸ್ ಅವ್ರು ಸರ್, ಅವ್ರು ಇದ್ದಾಗ 5 ಇಯರ್ಸ್, ಇವಾಗಲೂ ಇದ್ದಾರೆ MLA sir. But ಅವರು ಕನೆಕ್ಷನ್ ಏನು ಪ್ರೊವೈಡೇ ಮಾಡಿಲ್ಲ. ನಮ್ಮ ಕಾವೇರಿ water ಸರ್ವಿಸೇ ಕೊಟ್ಟಿಲ್ಲ. ಈ ಕಡೆ ರೋಡ್ಗೆ ನಮಗೆ ಬಂದೇ ಇಲ್ಲ.
ಪೈಪ್ ಮಾತ್ರ ಹಾಕ್ಸ್ಕೊಂಡ್ರು ಸರ್.
ಆಶ್ವಾಸನೆ ಕೊಟ್ಟಿದ್ದು
3000 ಈಸ್ಕೊಂಡು ಒಂದು ಬ್ಲೂ ಪೈಪ್ ಹಾಕ್ಸಿ ಬಿಟ್ಟಿದ್ದಾರೆ. ಬಟ್ ಕಾವೇರಿ ಕಲೆಕ್ಷನ್, ಮೇಯ್ನ್ ಕಲೆಕ್ಷನ್ನೇ ನಮ್ಮ ಏರಿಯಾಗೆ ಬಂದಿಲ್ಲ. ಆದರೆ ಮನೆ ಮನೆ ಕಲೆಕ್ಷನ್ ಕೊಡ್ತೀನಿ ಅಂತ 3000 ಕಲೆಕ್ಟ್ ಮಾಡಿದ್ರು. ಅದು 2 ಇಯರ್ಸ್ ಬಿಫೋರು.
ಬಿಫೋರ್ ಎಲೆಕ್ಷನ್ಸ್ ಅದೆಲ್ಲ ಆಗಿದ್ದು. ಎಲೆಕ್ಷನ್ ಟೈಮಲ್ಲೆಲ್ಲ ಕಾವೇರಿ ಸರ್ವಿಸ್ ಕೊಡ್ತೀವಿ ನಾವು ಅಂತ. 5 ಇಯರ್ಸ್ ಎಲೆಕ್ಷನ್ ಆಯಿತು, ಎಲ್ಲ ಆಯಿತು, ಮತ್ತೆ ರಿಪೀಟ್ ಎಲೆಕ್ಷನ್ ಆಯಿತು. ಆದ್ರೂ ನೀರು ಸಮಸ್ಯೆ ನಮಗೆ ಪರಿಹಾರ ಆಗಿಲ್ಲ ಬಾಬುಸಾಪಾಳ್ಯ ಜನಕ್ಕೆ.
ಇದು ಜನರ ಪರಿಸ್ಥಿತಿ ಇಲ್ಲಿ ಬಾಬುಸಾಪಳ್ಯನಲ್ಲಿ. ಯಾಕಂದ್ರೆ ನಾವು ಹೋದ ವರ್ಷನೇ ಪ್ರೆಡಿಕ್ಟ್ ಮಾಡಿದ್ವಿ, ರೈನ್ ಡೆಫಿಸಿಟು, ಮಳೆ ಬರಲಿಲ್ಲ, ಅದರಿಂದ ಬಹುಶಃ bengaluru ಜನರಿಗೆ ಕುಡಿಯುವ ನೀರಿಗೆ ಹಾಹಾಕಾರ ಜಾಸ್ತಿ ಆಗುತ್ತೆ ಅಂತ. ಆದರೆ ಗೌರ್ಮೆಂಟ್ ಯಾಕೆ ಎಚ್ಚರಗೊಂಡಿಲ್ಲ? ಯಾಕೆ ಗೌರ್ಮೆಂಟ್ ಮೊದಲೇ ಪ್ರಿಪೇರ್ ಆಗಿರಲ್ಲ ಈ ಥರ ನೀರಿನ ಹಾಹಾಕಾರಕ್ಕೆ? ಏನಕ್ಕೆ ಒಂದು ಆಲ್ಟರ್ನೇಟಿವ್ ಅರೇಂಜ್ ಮಾಡಿಲ್ಲ? ಏನಕ್ಕೆ ಜನರು ಇಷ್ಟೊಂದು ದುಡ್ಡು ಕೊಟ್ಟು ಟ್ಯಾಂಕರ್ನ ಖರೀದಿ ಮಾಡೋದನ್ನೋದೇ ದೊಡ್ಡ ಪ್ರಶ್ನೆ ಆಗಿದೆ. ಕ್ಯಾಮ್ರಾಮನ್ ಶಿವಮೂರ್ತಿ ಜೊತೆ ಸಗಾರಾಜ್, Karnataka Tak, bengaluru.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.